ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಎಲ್ಲರಲ್ಲೂ ಕೂಡ ಇದ್ದಂಥ ಪ್ರಶ್ನೆ ಜೊತೆಗೆ ಕುತೂಹಲ ಅಂದ್ರೆ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಯಾವಾಗ ಸಲ್ಲಿಸಲಾಗುತ್ತೆ, ಚಾರ್ಜ್ ಶೀಟ್ನಲ್ಲಿ ಯಾವೆಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡಲಾಗುತ್ತೆ, ಹಾಗೆ ಸರ್ಕಾರಕ್ಕೆ ಕೊಡುವಂತಹ ವರದಿಯಲ್ಲಿ ಯಾವೆಲ್ಲ ವಿಚಾರಗಳು ಇರುತ್ತೆ, ಯಾವಾಗ ವರದಿಯನ್ನ ಕೊಡಲಾಗುತ್ತೆ ಎನ್ನುವ ರೀತಿಯಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಇತ್ತೀಚೆಗೊಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದು ಅಕ್ಟೋಬರ್ ಮೂವತ್ತೊಂದಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಅಷ್ಟರ ಒಳಗ ವರದಿಯನ್ನು ಸಲ್ಲಿಸಲಾಗುತ್ತೆ ಎನ್ನುವ ರೀತಿಯಲ್ಲಿ. ಅದರ ಸದ್ಯದ ಒಂದಷ್ಟು ಡೆವಲಪ್ಮೆಂಟ್ಸ್ ಅನ್ನು ಗಮನಿಸ್ತಾ ಇದ್ರೆ ಅಷ್ಟರ ಒಳಗಾಗಿ ವರದಿಯನ್ನ ಕೊಡುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಆದರೆ ಶೀಘ್ರದಲ್ಲೇ ಒಂದು ಕಡೆಯಿಂದ ಕೋರ್ಟ್ಗೆ ಚಾರ್ಜ್ ಶೀಟ್, ಮತ್ತೊಂದು ಕಡೆಯಿಂದ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಆ ನಂತರ ಏನು ಬೆಳವಣಿಗೆ ಆಗುತ್ತೆ, ಚಾರ್ಜ್ ಶೀಟ್ನಲ್ಲಿ ಯಾವೆಲ್ಲ ವಿಚಾರಗಳಿರುತ್ತೆ, ಆ ವರದಿಯಲ್ಲಿ ಯಾವೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಲಾಗಿರುತ್ತೆ, ಎಸ್ ಐ ಟಿ ಇಲ್ಲಿಯವರೆಗಿನ ತನಿಖೆಯಲ್ಲಿ ಕಂಡುಕೊಂಡಂತ ವಿಚಾರ ಏನು, ಅದೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಇದರ ನಡುವೆ ಆಗಿರುವಂತಹ ಒಂದು ಬೆಳವಣಿಗೆ ಅಂದ್ರೆ, ನೀವು ಬೆಳಗ್ಗೆಯಿಂದ ಸುದ್ದಿಯನ್ನ ಗಮನಿಸಿರಬಹುದು, ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗ್ತಿರುವಂತಹ ವಿಚಾರ. ಹೋರಾಟಗಾರರು ಎಫ್ಐಆರ್ ದಾಖಲಾಗಿತ್ತಲ್ಲ, ಮೂಲ F I R thirty nine bar two thousand twenty five, ಅದೇ ಎಫ್ಐಆರ್ ಆಧಾರದ ಮೇಲೆ ಮುಂದೆ ಸಾಕಷ್ಟು ಕಾನೂನು ರೀತಿಯಲ್ಲಿ ಪ್ರಕ್ರಿಯೆ ಆಗಿತ್ತಲ್ಲ, ಆ ಎಫ್ಐಆರ್ ಅನ್ನೇ ರದ್ದುಗೊಳಿಸಬೇಕು ಅಥವಾ ಕ್ವಾಶ್ ಮಾಡಬೇಕು ಅಂತೇಳಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಎನ್ನುವಂತ ಚರ್ಚೆ. ಅರ್ಜಿಯನ್ನ ಸಲ್ಲಿಸಿದ್ದು ಕೂಡ ಹೌದು, ಒಂದು ರಿಟ್ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಸಾರ್ವಜನಿಕ ವಲಯ ಹಾಗೆ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿರುವಂತಹ ರೀತಿ ಹೇಗಿದೆ ಅಂದ್ರೆ, ಈಗ ಮೂಲ F I R thirty nine bar two thousand twenty five ಅದನ್ನೇ ರದ್ದುಗೊಳಿಸಬೇಕು ಅಂತ ಇವರು ರಿಟ್ ಅರ್ಜಿಯನ್ನ ಹಾಕಿದ್ದಾರೆ. ಅಂದರೆ ಹೋರಾಟಗಾರರಿಗೆ ಬಂಧನದ ಆತಂಕ ಶುರುವಾಗಿದೆ. ಹೋರಾಟಗಾರರು ಸುಳ್ಳು ದೂರನ್ನ ಕೊಟ್ಟಿದ್ರು, ಆ ಕಾರಣಕ್ಕಾಗಿ ಇದೀಗ ಕ್ವಾಶ್ ಮಾಡಬೇಕು ಅಂತ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅವರೇ ಹೋರಾಟವನ್ನ ಮಾಡಿ ಎಫ್ಐಆರ್ ಆಗುವ ರೀತಿಯಲ್ಲಿ ಮಾಡಿ ಇಷ್ಟೆಲ್ಲ ಆದ ಬಳಿಕ, ಅಂದ್ರೆ ಅಂತಿಮ ವರದಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಈಗ ಎಫ್ಐಆರ್ ರದ್ದಿಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ ಎಷ್ಟರ ಮಟ್ಟಿಗೆ ಸರಿ ಅಂದ್ರೆ, ಅವರೆಲ್ಲರೂ ಕೂಡ ಹೇಳ್ತಿರೋದು ಸುಳ್ಳು, ಅವ್ರು ಮಾಡಿದ್ದು ನಾಟಕ, ಅದು ಷಡ್ಯಂತ್ರ, ಈ ರೀತಿಯ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಸಾರ್ವಜನಿಕ ವಲಯದಲ್ಲಿ ಹಾಗೆ ಮಾಧ್ಯಮಗಳಲ್ಲಿ ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟಗಾರರ ಸಮರ್ಥನೆ ಅಥವಾ ವಕೀಲರಾಗಿರುವಂತಹ ಬಾಲನ್ ಅವರನ್ನು ಕೂಡ ನಾನು ಮಾತಾಡಿಸ್ದೆ. ಅವರು ಹೇಳ್ತಿರೋದು ಏನಪ್ಪಾ ಅಂದ್ರೆ, ಮೂಲ F I R thirty nine bar two thousand twenty five ದಾಖಲಾಯಿತು. ಅದಾದ ಬಳಿಕ ಚಿನ್ನಯ್ಯನನ್ನೇ ಆರೋಪಿಯಾಗಿ ಪರಿಗಣಿಸಲಾಯಿತು. ಚಿನ್ನಯ್ಯ ಸದ್ಯ ಜೈಲಿನಲ್ಲಿ ಇದ್ದಾನೆ. ಆ ಮೂಲ ಎಫ್ಐಆರ್ಗೆ ಇನ್ನೊಂದಷ್ಟು ಸೆಕ್ಷನ್ಗಳನ್ನು ಸೇರ್ಪಡೆ ಮಾಡಲಾಯಿತು. ಉದಾಹರಣೆಗೆ three thirty six, two eleven bar A ಅಥವಾ two eleven sub clause A, two thirty, two twenty nine, two twenty seven, two forty eight, ಪ್ರಕರಣದ ದಿಕ್ಕು ತಪ್ಪಿಸೋದು ಅಥವಾ ಸುಳ್ಳು ಸಾಕ್ಷಿ, ಅಂದ್ರೆ ದಾಖಲೆಗಳನ್ನು ತಿರುಚೋದು, ಈ ರೀತಿಯ ಒಂದಷ್ಟು ಸೆಕ್ಷನ್ಗಳನ್ನ ಅದರಲ್ಲಿ ಹಾಕಲಾಗಿದೆ. ಅಂದ್ರೆ ಮೂಲ ಎಫ್ ಐ ಆರ್ ಇತ್ತಲ್ಲ thirty nine bar two thousand twenty ಫೈವ್ಗೆ ಇನ್ನೊಂದಷ್ಟು ಸೆಕ್ಷನ್ಗಳನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಇದರ ನಡುವೆ ಏನಾಯ್ತು ಅಂದ್ರೆ, ಹೋರಾಟಗಾರರಿಗೆ ಇತ್ತೀಚೆಗೆ ಮತ್ತೊಮ್ಮೆ ನೋಟಿಸ್ ಅನ್ನ ಕೊಡಲಾಯಿತು. B N S thirty five bar three ಅಡಿಯಲ್ಲಿ ನೋಟಿಸ್ ಅನ್ನ ಕೊಡಲಾಯಿತು. ಆ ನೋಟಿಸ್ ಪ್ರತಿಯಲ್ಲಿ ಒಂದಷ್ಟು ಸೆಕ್ಷನ್ಗಳನ್ನು ಉಲ್ಲೇಖ ಮಾಡಲಾಗಿತ್ತು. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇಂತಹ ಸೆಕ್ಷನ್ ಅಡಿಯಲ್ಲಿ ನಿಮ್ಮನ್ನ ವಿಚಾರಣೆಗೆ ಕರೀತಾ ಇದ್ದೇವೆ, ನಿಮ್ಮ ಮೇಲೆ ಇರುವಂತಹ ಆರೋಪ ಇದು ಅನ್ನೋದನ್ನ ಉಲ್ಲೇಖ ಮಾಡಿರಲಿಲ್ಲ. ಅದರ ಬದಲಾಗಿ ಮೂಲ ಎಫ್ I ಆರ್ಗೆ ಹೆಚ್ಚುವರಿ ಸೆಕ್ಷನ್ಗಳನ್ನ ಏನೇನು ಸೇರ್ಪಡೆ ಮಾಡಲಾಗಿತ್ತು, three thirty six, two thirty, two twenty nine, two twenty seven ಇದೆಲ್ಲವನ್ನು ಕೂಡ ಆ ನೋಟಿಸ್ ಪ್ರತಿಯಲ್ಲಿ ಮೆನ್ಷನ್ ಮಾಡಲಾಗಿತ್ತು. ಹೀಗಾಗಿ ಹೋರಾಟಗಾರರ ವಾದ ಅಥವಾ ಹೋರಾಟಗಾರರು ರಿಟ್ ಪಿಟಿಷನ್ಗೆ ಸಂಬಂಧಪಟ್ಟ ಹಾಗೆ ಸಮರ್ಥನೆ ಮಾಡಿಕೊಳ್ತಿರೋದು ಏನಪ್ಪಾ ಅಂದ್ರೆ, ನಾವು ಮೂಲ ಎಫ್ I R ಅನ್ನ ಕ್ವಾಶ್ ಮಾಡೋದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೂಲ ಎಫ್ I R ಆಗಿದ್ದು ಚಿನ್ನಯ್ಯನ ದೂರಿನ ಆಧಾರದ ಮೇಲೆ. ಈಗ ಚಿನ್ನಯ್ಯ ಜೈಲಲ್ಲಿ ಇದ್ದಾನೆ, ಚಿನ್ನಯ್ಯ ಕೊಟ್ಟಂತ ದೂರಿನ ಆಧಾರದ ಮೇಲೆ ಎಫ್ I R ದಾಖಲಾಗಿದೆ. ಅದನ್ನ ರದ್ದುಗೊಳಿಸಬೇಕು ಅಂತ ನಾವು ರಿಟ್ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಅದರ ಜೊತೆಗೆ ನಾವು ರಿಟ್ ಅರ್ಜಿಯನ್ನ ಸಲ್ಲಿಸಿರುವಂತಹ ವಿಚಾರ ಏನು ಅಂದ್ರೆ, ನಮ್ಮ ಮೇಲೆ ಯಾವ್ಯಾವ ಸೆಕ್ಷನ್ಗಳನ್ನ ಹಾಕಲಾಗಿದೆ, ಆ ಎಫ್ I R ನಲ್ಲಿ ಇನ್ನೊಂದಷ್ಟು ಸೆಕ್ಷನ್ಗಳನ್ನ ಮೆನ್ಷನ್ ಮಾಡಲಾಗಿದೆಯಲ್ಲ, ಆ ಸೆಕ್ಷನ್ಗಳನ್ನ ನಮ್ಮ ನೋಟಿಸ್ ಪ್ರತಿಯಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಹೀಗಾಗಿ ನಮ್ಮ ಮೇಲೆ ಏನು ಆರೋಪವನ್ನು ಹೊರಿಸಿದ್ದಾರೆ, ನಮ್ಮ ವಿರುದ್ಧ ಯಾವುದೇ ತಪ್ಪೊಪ್ಪಿಗೆ ಹೇಳಿಕೆ ಇಲ್ಲ ಅಥವಾ ಯಾವುದೇ ಸಾಕ್ಷಿ ಇಲ್ಲ, ಆದರೂ ಕೂಡ ನಮ್ಮ ಮೇಲೆ ಒಂದಷ್ಟು ಸೆಕ್ಷನ್ಗಳನ್ನ ಅಳವಡಿಕೆ ಮಾಡಲಾಗಿದೆ. ಹೀಗಾಗಿ ಅದನ್ನ ಕ್ವಾಶ್ ಮಾಡಬೇಕು ಅಂತ ನಾವು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದೇವೆ. ಅಂದರೆ ಹೋರಾಟಗಾರರನ್ನ ಈ ಪ್ರಕರಣದಿಂದ ಸೇರಿಸಲಾಗಿದೆ ಸುಖ ಸುಮ್ಮನೆ, ಅದನ್ನ ಕೈ ಬಿಡಬೇಕು ಅನ್ನೋದು ನಮ್ಮ ಒಂದು ವಾದ. ಮತ್ತೊಂದು, ಈಗಾಗಲೇ ಒಬ್ಬೊಬ್ಬ ಹೋರಾಟಗಾರರಿಗೂ ಕೂಡ ಒಂಬತ್ತರಿಂದ ಹತ್ತು ಬಾರಿ ನೋಟಿಸ್ ಅನ್ನು ಕೊಡಲಾಗಿದೆ, ಗಂಟೆಗಟ್ಟಲೆ ವಿಚಾರಣೆಯನ್ನ ಫೇಸ್ ಮಾಡಲಾಗಿದೆ, ಇಲ್ಲಿಯವರೆಗೆ ಎಲ್ಲಾ ರೀತಿಯ ತನಿಖೆಗೂ ಕೂಡ ಸಹಕಾರವನ್ನ ನೀಡಲಾಗಿದೆ. ಹೀಗಿದ್ದಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಹೋರಾಟಗಾರರಿಗೆ ನೋಟಿಸ್ ಅನ್ನ ಕೊಡ್ತಾ ಇರೋದು ಯಾಕೆ ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ನೋಟಿಸ್ ಅನ್ನ ರದ್ದುಗೊಳಿಸಬೇಕು ಎನ್ನುವ ರೀತಿಯಲ್ಲಿ ನಾವು ಅರ್ಜಿಯನ್ನ ಸಲ್ಲಿಸಿದ್ದೇವೆ. ಜೊತೆಗೆ ನೋಟಿಸ್ನಲ್ಲಿ ನೀವು ವಿಚಾರಣೆಗೆ ಹಾಜರಾಗದೇ ಇದ್ರೆ ದಸ್ತಗಿರಿ ಮಾಡಬಹುದು ಎನ್ನುವ ರೀತಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದರಲ್ಲೂ ಕೂಡ ತರ್ಟಿ ಫೈವ್ ಬಾರ್ ತ್ರೀ ಅಂದ್ರೆ ಆರೋಪಿಗಳಂತೇಳಿ ಪರಿಗಣಿಸಿ ಕೊಡುವಂತ ನೋಟಿಸ್, ಆ ರೀತಿಯಂತ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನಮ್ಮನ್ನ ಹೇಗೆ ಆರೋಪಿಗಳು ಎನ್ನುವ ರೀತಿಯಲ್ಲಿ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ, ಮತ್ತೊಮ್ಮೆ ನಮ್ಮನ್ನು ಯಾಕೆ ವಿಚಾರಣೆಗೆ ಕರೀತಾ ಇದ್ದಾರೆ, ಅದನ್ನ ರದ್ದುಗೊಳಿಸಬೇಕು ಅಂತ ಹೇಳಿ ನಾವು ಅರ್ಜಿಯನ್ನ ಸಲ್ಲಿಸಿದ್ದೇವೆ. ಯಾಕಂದ್ರೆ ಚಾರ್ಜ್ ಶೀಟ್ ಹಾಕುವಂತ ಸಂದರ್ಭದಲ್ಲಿ ಅಥವಾ ಅಂತಿಮ ವರದಿ ಕೊಡುವಂತ ಸಂದರ್ಭದಲ್ಲಿ ನಮ್ಮನ್ನೇ ಆರೋಪಿಗಳು ಅಂತ ಪರಿಗಣಿಸುವಂತ ಒಂದಷ್ಟು ಬೆಳವಣಿಗೆ ನಮಗೆ ಕಾಣಿಸ್ತಾ ಇದೆ ಅಥವಾ ಒಂದಷ್ಟು ಲಕ್ಷಣಗಳು ಕಾಣಿಸ್ತಾ ಇದೆ. ಆ ಕಾರಣಕ್ಕಾಗಿ ನಾವು ನಮಗೆ ಇರುವಂತಹ ಕಾನೂನು ರೀತಿಯಲ್ಲಿ ಅವಕಾಶಗಳೇನಿದೆ ಅದನ್ನ ಬಳಸ್ಕೊಳ್ತಾ ಇದ್ದೇವೆ. ಆ ಪ್ರಕಾರವಾಗಿ ರಿಟ್ ಅರ್ಜಿಯನ್ನು ಹಾಕಿದ್ದೇವೆ ಅನ್ನೋದು ಹೋರಾಟಗಾರರ ವಾದ ಮತ್ತು ಸಮರ್ಥನೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಸ್ವಲ್ಪ ಹೊತ್ತಿಗೆ ಕೋರ್ಟ್ನಲ್ಲಿ ವಿಚಾರಣೆಗೂ ಕೂಡ ಬರುತ್ತೆ, ಆಗ ಇನ್ನೊಂದಷ್ಟು ಕ್ಲಾರಿಟಿಯೂ ಕೂಡ ಸಿಗುತ್ತೆ. ಸದ್ಯಕ್ಕೆ ವಕೀಲರಾಗಿರುವಂತಹ ಬಾಲನ್ ಅವ್ರನ್ನ ಮಾತನಾಡಿಸಿದ್ದೇನೆ. ಯಾಕೆ ಅವ್ರನ್ನ ಮಾತಾಡಿಸ್ತೆ ಅಂದ್ರೆ ಅವರೇ ಹೋರಾಟಗಾರರ ಪರ ವಕೀಲರು, ಅವ್ರೇನು ಹೇಳಿದ್ದಾರೆ ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ.
ಈಗ ಅದೇ ಅದೇ ಪ್ರಶ್ನೆ ಸರ್, ಈಗ F thirty nine bar two thousand twenty five ಅದು ರದ್ದು ಕೋರಿ ರಿಟ್ ಅರ್ಜಿ ಸಲ್ಲಿಸಿದ್ದು ಯಾಕೆ ಸರ್ ಈಗ?
ನೋಡಿ, ಅದನ್ನು ರದ್ದು ಕೋರಿ ರಿಟ್ ಅರ್ಜಿ ಅಲ್ಲ, ಇವರಿಗೆ ಒಂಬತ್ತು ನೋಟಿಸ್ ಕೊಟ್ಟಿದ್ದಾರೆ, ಇದು ಹತ್ತನೇ ನೋಟಿಸ್.
ಹಾಂ
ನಮ್ಗೆ ಯಾಕೆ ನೋಟಿಸ್ ಕೊಟ್ಟಿದ್ದೀರಾ ಅಂದ್ರೆ ರಿಟ್ ಅರ್ಜಿ.
ಹ್ಞೂ
ಎರಡನೇದು, ಚಿನ್ನಯ್ಯ ದೂರುದಾರ, ಇವ್ರು ಹೆಂಗೆ ಅದನ್ನು ವಾಪಸ್ ಕೇಳಿ ಹಾಕೋಕ್ಕಾಗತ್ತೆ?
ಹ್ಮ್ ಹ್ಮ್
ಅದು ಓಕೆ.
ಹ್ಮ್
ಇವ್ರಿಗೆ ಯಾಕೆ ನೋಟಿಸ್ ಕೊಟ್ಟ ಕೊಟ್ಟಿದ್ದಾರೆ? ಆ ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೆ ಕಾನೂನು ಪ್ರಕಾರ ಮಾಡಿಲ್ಲ ಅಂದು.
ಹ್ಮ್ ಹ್ಮ್
ಆ ಊತ ಹಾಕಿದ್ದು, ಕೊಂದಾಕಿದ್ದು, ಅತ್ಯಾಚಾರ ಮಾಡಿದ್ದು ಎಲ್ಲ ಇಲ್ಲ ಅಂದಲ್ಲಿ ಏನೂ ಹಾಕಿಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಪರ್ಜುರಿ ಹೆಂಗ್ ಬರುತ್ತೆ, ಸುಳ್ಳು ಕೇಸ್ ಹೆಂಗ್ ಬರುತ್ತೆ? ಪೊಲೀಸರು ಯಾರ ಆರೋಪಿ ಅವನಿಗೆ ನೋಟಿಸ್ ಕೊಡೋದು ಬಿಟ್ಬಿಟ್ಟು ನ್ಯಾಯ ಕೇಳೋರ್ಗೆ ಯಾಕೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಕೇಳಿದ್ದು.
ಹ್ಮ್ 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 ಹ್ಮ್
ಕೆಲವು ಮಾಧ್ಯಮದವರು ಅದನ್ನ ತಿರ್ಚಿ ಅದನ್ನ ವಾಪಸ್ ತಗೊಳ್ತಾರೆ ಅಂದ್ರೆ ಹಂಗೆ ಯಾರು ತಗೊಳ್ತಾರೆ ವಾಪಸ್? ಎಲ್ಲಿದೆ ಆ ರೀತಿ?
ಹ್ಮ್ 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 ಅದೇ ಈಗ
ನೀವು ಕಾನೂನು ಪ್ರಕಾರ ಮಾಡಿ, ಕಾನೂನು ಬಿಟ್ಟು ಮಾಡಬೇಡ ಅಂದು ಅರ್ಜಿ ಅದು.
ಹ್ಮ್ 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 ಅಂದ್ರೆ ಈಗ ಜನರಲ್ ಇರೋ ಗೊಂದಲ ಅದೇ, ಅದರಲ್ಲಿ ನೀಟಾಗಿ ಮೆನ್ಷನ್ ಆಗಿದೆ thirty nine bar two thousand twenty five F I R ಇದೆ, ಅದು ಕ್ವಾಶ್ ಆಗಬೇಕು ಅಂತ.
ಅಷ್ಟೇ. ಕರೆಕ್ಟು. ಅದರಲ್ಲಿ ನನ್ನನ್ನು ಯಾಕೆ ಬಂಧಿಸ್ತೀರಾ? ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಹ್ಮ್ ಅಂದ್ರೆ ಈಗ ಸರ್ ಈಗ
ನಮ್ಮನ್ನು ಅರೆಸ್ಟ್ ಮಾಡಿ ಅದನ್ನು ರದ್ದು ಮಾಡಿ ಅಂತ ಕೇಳಿದ್ವಿ.
ಹ್ಮ್ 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 ಅಂದ್ರೆ ಈಗ ಆ ಎಫ್ ಐ ಆರ್ ಆಧಾರದ ಅದೇ ಆ ಎಫ್ ಐ ಆರ್ ಆಧಾರದ ಮೇಲೆ ಇವ್ರಿಗೆ ನೋಟಿಸ್ ಕೊಟ್ಟ ಕಾರಣಕ್ಕಾಗಿ ಆ ಎಫ್ ಐ ಆರ್ ಕ್ವಾಶ್ ಆಗಬೇಕು ಅಂತ ಹೇಳಿ.
ಅದು ಕೊಂದು ಹಾಕಿಲ್ಲ, ಊತ ಹಾಕಿಲ್ಲ ಅಂತ ಕೇಳಿದ್ವಾ? ಇಲ್ಲ, ಆ ಎಫ್ ಐ ಆರ್ ಕಾನೂನು ವಿರೋಧವಾಗಿ ಮಾಡಿದ್ದೀರಾ, ಅದು ಮ- ಸರಿಯಾಗಿ ಮಾಡಿ ಅಂದು.
ಹ್ಮ್
ತನಿಖೆ ಮಾಡೋದು ಸರಿಯಾಗಿ ಮಾಡಬೇಕಲ್ಲ, ತಪ್ಪು ತಪ್ಪಾಗಿ ಮಾಡಿದರೆ
ಹ್ಮ್ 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 ಹ್ಮ್
non cognizable offence refer the complainant to the magistrate ಅಂದಿದ್ದೆ. ಇವರೇ ಹೋಗಿ ನ್ಯಾಯಾಧೀಶರ ಹತ್ರ ಅಪ್ಲಿಕೇಶನ್ ಹಾಕಿದ್ದಾರೆ.
ಹ್ಮ್
ಒಂದು ಕನ್ಫೆಷನ್ ಸ್ಟೇಟ್ಮೆಂಟ್ ಅಂದರೆ ಇನ್ನೊಂದು, ಇವ್ರ ಮೇಲೆ ಯಾಕೆ ಕೇಸ್ ಹಾಕ್ತಾರೆ? ನ್ಯಾಯಾಧೀಶರು ಮಾಡೋ ಕೆಲಸ ಎಲ್ಲ ಪೊಲೀಸರೇ ಮಾಡಿದ್ದಾರೆ. It is only question of legality.
hmm hmm ಹ್ಮ್ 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 ಹ್ಮ್
ಇದು ಕಾನೂನು ಮೇಲೆ, ಆ ಇದು ಸಾಕ್ಷಿ ಆಧಾರದ ಮೇಲೆ ಅಲ್ಲ.
ಹ್ಮ್ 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 ಅಂದ್ರೆ ಸರ್ ಈಗ thirty nine bar two thousand twenty five ಅಲ್ಲಿ ಎಕ್ಸ್ಟ್ರಾ ಸೆಕ್ಷನ್ಗಳು ಹಾಕಿದ್ರಲ್ಲ, ಅಂದ್ರೆ ಈ ಸುಳ್ಳು ಸಾಕ್ಷಿ.
ಅದನ್ನು ಕ್ವಶನ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಆ ಥರ ಎಫ್ ಐ ಆರ್ ಮಾಡಿದ್ದನ್ನು ಕ್ವಶನ್ ಮಾಡಿದ್ದೀವಿ, ಇವ್ರಿಗೆ ನೋಟಿಸ್ ಕೊಟ್ಟಿದ್ದನ್ನು ಕ್ವಶನ್ ಮಾಡ್ತೀವಿ.
ಹ್ಮ್
ಒಂದು ಕನ್ಫೆಷನ್ ಸ್ಟೇಟ್ಮೆಂಟ್ ಆಗಿದ್ದಾಗ ಇನ್ನೊಂದು ಕನ್ಫೆಷನ್ ಸ್ಟೇಟ್ಮೆಂಟ್ ಯಾಕೆ ಮಾಡಿದ್ರಂದು ಕ್ವಶನ್ ಮಾಡಿದ್ವಿ.
ಹ್ಮ್ ಹ್ಮ್
ನಮ್ಮನ್ನೇ ಯಾಕೆ ಪದೇ ಪದೇ ಕರೀತಾ ಇದ್ದೀರಾ ಅಂತ ಕೇಳಿದ್ವಿ.
ಹ್ಮ್ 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 ಹ್ಮ್
ಹ್ಞೂ ಅದನ್ನು ಅವರು ಮಿಸ್ಇಂಟರ್ಪ್ರೆಟ್ ಮಾಡಿ ಹಿಂಗೆಲ್ಲ ಹೇಳಿದರೆ ಏನಾಗೋದು?
ಹ್ಮ್ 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 ಅಂದ್ರೆ ಈಗ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರೋದಂದ್ರೆ ಈಗ ಎಫ್ ಐ ಆರ್ ಆಗಿತ್ತು, ಎಫ್ ಐ ಆರ್ ಆಧಾರದ ಮೇಲೆ ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ.
ಹ್ಞೂ
ಈಗ ಯಾರು ಎಫ್ ಐ ಆರ್ ಆಗಬೇಕು ಅಥವಾ ತನಿಖೆ ಆಗಬೇಕಂತ ಒತ್ತಾಯಿಸಿದ್ರು ಹೋರಾಟಗಾರರು, ಅವರೇ ಈಗ ಎಫ್ ಐ ಆರ್ ರದ್ದು ಕೋರಿದ್ರೆ ಏನು ಅರ್ಥ ಇದು ಅನ್ನೋ ರೀತಿಲಿ ಪ ಚರ್ಚೆ ಆಗ್ತಿರೋ ಸಾರ್ವಜನಿಕ ವಲಯದಲ್ಲಿ.
ಹ್ಞೂ ಹ್ಞೂ ಎಫ್ ಐ ಆರ್ ಮಾಡಬೇಕಂದು ಒತ್ತಾಯ ಮಾಡಿದ್ದು ಯಾರು?
ಹ್ಮ್ ಅಲ್ಲ ಹೋರಾಟಗಾರರಲ್ಲ ಮುಂಚೆ.
ಇಲ್ಲ, ನೀವು ಹೇಳಿ, ಹೋರಾಟಗಾರರು ಯಾರು ಹೇಳಿದರು?
ಹ್ಮ್
ಯಾರ ಹೆಸರು ಹೇಳಿ,
ಹ್ಮ್ ಹ್ಮ್ ಹ್ಮ್
ಯಾರ ಹೆಸರು ಹೇಳಿ.
ಅದೇ ಈಗ
ಎಫ್ ಐ ಆರ್ ಹಾಕಿರೋದು ಚಿನ್ನಯ್ಯ, ಅವನು ಜೈಲಲ್ಲಿದ್ದಾನೆ.
ಹ್ಮ್
ಚಿನ್ನಯ್ಯ ಆವಾಗ ಭೀಮಾ, ಅವನು ಎಲ್ಲಿ ಬಂದು ಅವನು ಅವನು ದೂರದಾರ, ಬೇರೆಯವರು ಹೋಗಿ ಅದನ್ನು ವಾಪಸ್ ತಗೊಳ್ಳಿರ್ತೀವಿ ಅಂತ ಹೆಂಗೆ ಹೇಳೋಕ್ಕಾಗತ್ತೆ?
ಹ್ಮ್ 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 ಹ್ಮ್
ನಮಗೆ ತೊಂದರೆ ಕೊಡ್ತಾರೆ. ಅವನು ಚಿನ್ನಯ್ಯ, ಭೀಮಾ, ಮುಸುಕುದಾರಿ, ಅವನ ಪೆಟಿಷನರೇ ಇಲ್ವಲ್ಲ, ಅವನು ದೂರದವರ ಹೆಂಗೆ ಆರೋಪಿ ಆದ?
ಹ್ಮ್ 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 ಹ್ಮ್
ಇದು ಫಿಕ್ಷನಲ್ಲು, ಟೆಕ್ನಿಕಲ್ಲು.
ಹ್ಮ್
ಅದು ಕೆಲವರು ಮಿಸ್ಇಂಟರ್ಪ್ರಿಟ್ ಮಾಡಿದ್ರೆ ಅದಕ್ಕೆ ನಾವೇನು ಮಾಡೋದು?
ಹ್ಮ್ ಅದೇ ಈಗ ಈಗ ಮತ್ತೊಂದು ಅದೇ ಸರ್, ಈಗ ಇರೋ ಗೊಂದಲ, ನಾನು ಸಾರ್ವಜನಿಕವಾಗಿ ಬರ್ತಿರೋ ಪ್ರಶ್ನೆಗಳು ಕೇಳ್ತಿರೋದು. ಈಗ thirty nine bar two thousand twenty five F I R ರದ್ದುಗೊಳಿಸಿದ್ರೆ ಅದು ಎಸ್ ಐ ಟಿ ತನಿಖೆ ಮೇಲೆ ಇಂಪ್ಯಾಕ್ಟ್ ಆಗಲ್ವಾ?
ನೀವು ಯಾಕೆ ಹಂಗೆ ಇಂಟರ್ಫಿಯರ್ ಮಾಡ್ತೀರಾ? ನನ್ನ ಮೇಲೆ ಇರೋದನ್ನ ರದ್ದುಗೊಳಿಸಿ ಅನ್ನೋದು.
ಹ್ಮ್ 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 ಹ್ಮ್
It is confined only the petitioner.
Hmm hmm
ನಾನ್ ಪೆಟಿಷನರ್ಗೆ ಹೆಂಗಾಗುತ್ತೆ? ಅದನ್ನ ಪೂರ್ತಿ ರದ್ದು ಮಾಡಿ ಅಂತ ಯಾರು ಕೇಳಿರೋದು?
ಹ್ಮ್ ಆ ಎಫ್ ಐ ಆರ್ ಪೂರ್ತಿ ರದ್ದು ಸಂಬಂಧನೇ ಇಲ್ಲ ಇಲ್ಲಿ. ಇಲ್ಲಿ ಇರೋದು
ನಮ್ಮ ಮೇಲೆ ಇರೋ ಎಫ್ ಐ ಆರ್ ರದ್ದು.
ಈಗ ಗಿರೀಶ್ ಮಟ್ಟಣ್ಣನವರು, ಜಯಂತ್ ಟಿ, ಮಹೇಶ್ ಶೆಟ್ಟಿ ತಿಮರೋಡಿ ಇವ್ರ ಮೇಲೆ ಏನಿದೆ, ನಾಲ್ಕು ಜನರ ಮೇಲಿಂದ ಅದನ್ನ ರದ್ದು ಅದನ್ನ ರದ್ದುಗೊಳಿಸಬೇಕು ಅಂತ. ಈಗ ಓವರ್ ಆಲ್ ಪೂರ್ತಿ ಎಫ್ ಐ ಆರ್ ರದ್ದುಗೊಳಿಸ್ಬೇಕು ಅನ್ನೋದಲ್ಲ ಈಗ.
ಅದು ಹೆಂಗಾಗುತ್ತೆ? ನೂರು ಜನ ಇದ್ರೆ ಮೂರು ಜನ ಅಕ್ಯೂಸ್ಡ್ ಹೋದ್ರೆ ಅವ್ರಿಗೆ ಮಾತ್ರ ಆಗುತ್ತೆ. ತೊಂಬತ್ತೇಳು ಜನ ಅದು ಚಿನ್ನಯ್ಯ ಹಾಕಿದ್ರೆ, ಚಿನ್ನಯ್ಯ ದೂರ್ದಾರ, ಈಗ ಆರೋಪಿ.
ಹ್ಮ್
ಈಗ ಆರೋಪಿನ ದೂರ್ದಾರನ, ಇದರಲ್ಲಿ ದೂರ್ದಾರ ಯಾರು?
ಹ್ಮ್ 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 ಅದೇ ಮುಂಚೆ ಚಿನ್ನಯ್ಯನೇ ದೂರ್ದಾರ, ಈಗ ಆತ ಆರೋಪಿ ಸ್ಥಾನದಲ್ಲಿದ್ದಾನೆ.
ಈಗ ದೂರ್ದಾರ ಯಾರು ಇದರಲ್ಲಿ?
ಹ್ಮ್ ಹ್ಮ್ ಚಿನ್ನಯ್ಯ.
ಎಲ್ಲಾರು ಆರೋಪಿ ಸ್ಥಾನದಲ್ಲಿದ್ದಾರೆ. ನನ್ನ ಮೇಲೆ ಇರೋ ಆರೋಪ ತೆಗಿ ಅಂತ ಕೇಳೋದು ತಪ್ಪೇನಿದೆ?
ಹ್ಮ್ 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 ಹ್ಮ್
ದೂರ್ದಾರ ಯಾರು ಈಗ?
ಹ್ಮ್ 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 ಹ್ಮ್
ಹಾ, ಅದನ್ನ ಪೊಲೀಸರನ್ನ ಕೇಳ್ಬೇಕು ನೀವು, ದೂರ್ದಾರ ಯಾರು ಅಂದು.
ಓಕೆ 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 ಅಂದ್ರೆ ಸರ್, ಮತ್ತೆ ನಾನು ಕ್ಲಾರಿಟಿ ಕಾರಣ ಕೇಳ್ತಾ ಇದ್ದೀನಿ. ಈಗ ಈಗ ದೂರು ಕೊಟ್ಟಿದ್ದು ಚಿನ್ನಯ್ಯ, ಈಗ ಮುಂಚೆ thirty nine bar two thousand twenty five F I R ಏನಾಗಿತ್ತು, ಈಗ ಈ ಹೋರಾಟಗಾರರು ಹೋಗಿ ಆ F I R complete quash ಮಾಡಿ ಅಂತ ಹೇಳಕ್ ಸಾಧ್ಯ ಇಲ್ಲ ಟೆಕ್ನಿಕಲಿ ನೋಡಿದ್ರೆ.
ಹೆಂಗ್ ಯಾಕಿಲ್ಲ? ನಮ್ಮ ಮೇಲೆ ಅದು ಎಫ್ ಐ ಆರ್ ನನ್ನನ್ನು ಅರೆಸ್ಟ್ ಮಾಡ್ತೀನಿ ಅಂತ ನೋಟಿಸ್ ಕೊಟ್ಟಿದ್ದೀರಾ.
ಹ್ಮ್ ಅದೇ ಅದೇ ಇವ್ರ ಮೇಲೆ ಮಾತ್ರ
ಕೊಟ್ಟಿರೋ ನೋಟಿಸ್ ಮೂವತ್ತೊಂಬತ್ತು ಬಾರಿ ಎರಡ್ ಸಾವಿರದ ಇಪ್ಪತ್ತೈದು.
ಹ್ಮ್ ಹ್ಮ್ ಹ್ಮ್
ನನ್ನ ವಿರೋಧ ಇರೋದನ್ನ ರದ್ದು ಮಾಡಿ ಅಂತೀವಿ. ನನಗೆ ಯಾಕೆ ನೋಟಿಸ್ ಅರೆಸ್ಟ್ ಮಾಡ್ತೀವಿ, ನೀವು ಬಂದಿಲ್ಲ ಅಂದ್ರೆ ಬಂಧಿಸ್ತೀವಿ ಅಂತ ಯಾಕೆ ನೋಟಿಸ್ ಕೊಟ್ರು ಅವರು?
ಹ್ಮ್ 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 ಓಕೆ ಓಕೆ. ಈಗ ವಿಚಾರಣೆಗೆ ಹಾಜರಾಗೋದಕ್ಕೆ ಏನ್ ಸಮಸ್ಯೆ ಅನ್ನೋದು ಒಂದು ಪ್ರಶ್ನೆ ಇದೆ.
ನೀವು ನೂರು ಸತಿ ಕರೆಯೋಕ್ಕಾಗುತ್ತಾ?
ಹ್ಮ್
ಒಂಬತ್ತು ಸತಿ ಕರೆದಿದ್ದಾರೆ.
ಹ್ಮ್
ಒಂಬತ್ತು ಸತಿ ಬೆಳಗ್ಗೆ ಹತ್ತು ಗಂಟೆಗೆ ಹೋದ್ರೆ ಮಾರನೇ ದಿವಸ ಒಂದು ಗಂಟೆವರೆಗೆ ಅಲ್ಲೇ ಕೂರಿಸಿ ಕಳಿಸಿದ್ರು.
ಹ್ಮ್
ಪದೇ ಪದೇ ಕರೀತಾ ಇದ್ರೆ ಬೇರೆ ಕೆಲಸನೇ ಇಲ್ವಾ ದೂರದಾರರಿಗೆ? ಇಲ್ಲ ನಿಮ್ಮ ಹೇಳಿಕೆ ಪ್ರಕಾರ ಆಕ್ಟಿವಿಸ್ಟ್ ಅಂತೀರಾ ನೀವು.
ಹ್ಮ್ ಹ್ಮ್
ಯಾರೋ ಇರಲಿ, ನೀವು ಎಷ್ಟು ಒಂದು ಐನೂರು ಗಂಟೆ ವಿಚಾರಣೆ ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಹತ್ತು ಗಂಟೆಗೆ ಬರೋಕೆ ಹೇಳ್ತೀರಾ, ಮಾರನೇ ದಿವಸ ಬೆಳಗ್ಗೆ ಒಂದು ಗಂಟೆ ಎರಡು ಗಂಟೆವರೆಗೆ ಕೂರಿಸಿ ಕಳಿಸಿದ್ರೆ ಅಂದರೆ ಎಲ್ಲೋಗಿ ನ್ಯಾಯ ಕೇಳಬೇಕಾ?
ಹ್ಮ್ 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 ಈಗ ಏನಾದ್ರು ಅರೆಸ್ಟ್ ಆಗೋ ಆತಂಕ ಆ ಥರ ಏನಾದ್ರು ಇತ್ತ ಅಂತನಾ ಹೇಗೆ?
ಅದರಲ್ಲೇ ಬರ್ದಿದ್ದಾರಲ್ಲ, ನೀವು ಇದೆಲ್ಲ ಪಾಲನೆ ಮಾಡಿಲ್ಲ ಅಂದ್ರೆ ನಿಮ್ಮನ್ನ ಬಂಧಿಸ್ತೀವಿ
ಬಂಧಿಸ್ತೀವಿ ಅಂತ ಅದ್ರಲ್ಲಿ ಮೆನ್ಷನ್ ಮಾಡಿದ್ರು ಅದರಲ್ಲಿ. ಹ್ಮ್
ಅರೆಸ್ಟ್ ಮಾಡಿ ಅಂದ್ರೆ ನಾವು ಎರಡು ಕೈ ಕೊಟ್ಟು ಅವನು ಬನ್ನಿ, ನೀವು ಅರೆಸ್ಟ್ ಮಾಡ್ತೀರಾ, ಹ್ಯಾಂಡ್ ಕಫ್ ಮಾಡಿ, ಲೀಡಿಂಗ್ ಚೈನ್ ಮಾಡಿ, ನಮ್ಮನ್ನು ಕರೆದುಕೊಂಡು ಹೋಗಿ ಜೈಲಲ್ಲಿ ಬಿಟ್ಬಿಡಿ ಅಂತ ಹೇಳ್ಬೇಕಾ?
ಹ್ಮ್ ಹ್ಮ್
ಮತ್ತೆ ನಿಮಗೆ ಪ್ರಶ್ನೆ ಕೇಳಬೇಕು, ಈಗ ಯಾರ ಮೇಲೆ ಆರೋಪ ಇದೆ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ, ಅವ್ರನ್ನ ಯಾಕೆ ಬಂಧಿಸಿಲ್ಲ? ನ್ಯಾಯ ಕೊಡಿ ಅನ್ನೋರು ನ್ಯಾಯ ಯಾರಿಂದ ಸಿಗಬೇಕು? ಇದು is all questions.
Okay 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 ಅಂದ್ರೆ ಈಗ ಮತ್ತೊಂದು ಸರ್, ಅದೇ ಅಂದ್ರೆ ಈಗ ನೀವು ಹೇಳ್ತಾ ಇದ್ರಿ ಯಾರ ಮೇಲೆ ಆರೋಪ ಇತ್ತು ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳಿ, ಅವ್ರಿಗೆ ಪೂರಕವಾಗಿ ಏನಾದರೂ ಸಾಕ್ಷಿ ಸಿಕ್ಕಿದೆಯಾ ಅಂತ?
Okay. ಅದು ಎಸ್ ಐ ಟಿನ ಕೇಳಬೇಕು, ನನಗೇನು ಗೊತ್ತು.
ಹ್ಮ್ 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 ಹ್ಮ್
ಇವ್ರಿಗೆ ಯಾಕೆ ನೋಟಿಸ್ ಕೊಡ್ತೀರಾ ದೂರು ಕೊಟ್ಟವರು? ಇದು ಹೋರಾಟಗಾರರು ಅಂತೀರಾ, ನ್ಯಾಯ ಕೇಳಿ ಹೋರಾಟ, ಸುಮ್ಮನೆ ಹೋರಾಟಗಾರನು ಪ್ರೊಫೆಷನ್ ಅದು.
ಓಕೆ ಸರ್, ಈಗ ಮತ್ತೆ ನಾನು ಇನ್ನೊಂದು ಸತಿ ಇನ್ನೊಂಚೂರು ಕ್ಲಾರಿಟಿ ಸಿಗಲಿ ಅನ್ನೋ ಕಾರಣಕ್ಕೆ ಮತ್ತೆ ರಿಪೀಟ್ ಮಾಡ್ತೀನಿ ನಾನು ಅದಕ್ಕೋಸ್ಕರ. ಈಗ ರಿಟ್ ಪಿಟಿಷನ್ ಇರೋದು ಈ ನಾಲ್ಕು ಜನರ ಮೇಲೆ ಏನೀಗ ಅವರು ಎಫ್ ಐ ಆರ್ ಒಂದಷ್ಟು ವಿಚಾರಗಳನ್ನ ಮೆನ್ಷನ್ ಮಾಡಿದ್ದಾರೆ, ಅದು ಮಾತ್ರ ರದ್ದು ಮಾಡಬೇಕು ಅಂತ. ಪೂರ್ತಿ ಎಫ್ ಐ ಆರ್
ಅವ್ರ ಮೇಲೆ ಏನೂ ಮೆನ್ಷನ್ ಮಾಡಿಲ್ಲ.
ಹ್ಮ್ ಅಲ್ಲ, ಎಫ್ ಐ ಆರ್ ಮೆನ್ಷನ್ ಮಾಡಿಲ್ಲ, ಬಟ್ ಆ ಆಧಾರದ ಮೇಲೆ ಇವ್ರ ಮೇಲೆ ಏನು ಮುಂದಿನ ಪ್ರೋಸೆಸ್ ಆಗ್ತಾ ಇತ್ತು?
ಏನು ಆಧಾರ ಇದೆ ಇವು ಎಫ್ ಐ ಆರ್ ಅಲ್ಲಿ ಇಲ್ಲೋ ಅವ್ರ ಮೇಲೆ ಏನಿಲ್ಲ.
ಹ್ಮ್ ಹ್ಮ್
ಮತ್ತೆ ನ್ಯಾಯಾಧೀಶ ಮುಂದೆ ಕೊಟ್ಟ ಹೇಳಿಕೆನಲ್ಲಿನೂ ಅವ್ರ ಮೇಲೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಯಾಕೆ ನೂರು ಸತಿ ಕರೀತೀರಾ ಅನ್ನೋದು ಅಷ್ಟೇ.
ಓಕೆ ಓಕೆ ಈಗ thirty nine bar two thousand twenty five F I R quash ಆಗೋದ್ರಿಂದ ಏ ಏನಾಗುತ್ತೆ ಸರ್ ಅದು ಮುಂದೆ ಹೇಗೆ ಪ್ರೋಸೆಸ್ ಹೇಗೆ ಅದು?
ನಮ್ಮ ಮೇಲೆ ನಮಗೆ ನಮ್ಮನ್ನ ಕರಿಬೇಡ ಅಷ್ಟೇ. ಪ್ರೋಸೆಸ್ ಅವ್ರು ಏನು ತನಿಖೆ ಮಾಡ್ತಾರೋ ಮಾಡ್ಕೊಂಡು ಹೋಗ್ಲಿ.
ಹ್ಮ್ ಹ್ಮ್ ಅದಕ್ಕೆ ಅದಕ್ಕೆ ಇದಕ್ಕೂ ನಿಮಗೂ ಸಂಬಂಧ ಇಲ್ಲ, ಒಟ್ಟು ನಮ್ಮನ್ನು ಕರಿಬೇಡಿ, ನಮಗೆ ನೋಟಿಸ್ ಕೊಡಬೇಡಿ ಹ್ಮ್ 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 ಓಕೆ ಓಕೆ.
ಅಷ್ಟೇ ಅಷ್ಟೇ. ಓಕೆನಾ?